ನಮಸ್ಕಾರ ಸ್ನೇಹಿತರೆ, ಈ ಕಡೆ ಬಂದ್ಬಿಟ್ಟು ಮುನ್ನೆಕೊಳ್ಳಲ್ಲ ಅಂತೇಳಿ, ಮುನ್ನೆಕೊಳ್ಳಲಿಂದ ಈಗ ನಾನು ಹೋಗ್ತಾ ಇರೋದು ಮಾರತಹಳ್ಳಿ ಕಡೆಗೆ. ರಾತ್ರಿ ಟೈಮ್ ಆಗಿರೋದು ಈಗ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷ. ಆದರೂ ಈ ರೋಡು ಎಷ್ಟು ವೆಹಿಕಲ್ಗಳು ಓಡಾಡುತ್ತೆ ನೋಡಿ, ರಶ್ ಇರುತ್ತೆ ಈ ರೋಡು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ. ಡೇ ಟೈಮಲ್ಲಿ ಈ ಥರ ನೋಡೋಕ್ಕೆ ಸಿಗೋದೇ ಇಲ್ಲ ಬಿಡಿ, ಇಷ್ಟು ಗ್ಯಾಪು ಇರೋಲ್ಲ ಗಾಡಿಗಳು ಓಡಾಡೋದು. ಬಂಪರ್ ಟು ಬಂಪರ್ ಹೋಗುತ್ತೆ. ಯಾವುದಾದ್ರೂ ಒಂದು ಕಾರ್ ಏನಾದರೂ ಕೆಟ್ಟು ನಿಂತ್ಬಿಟ್ರೆ ಇದರಲ್ಲಿ ಅಷ್ಟೇ ಕತೆ, ಫುಲ್ಲು ಜಾಮ್ ಆಗಿಬಿಡುತ್ತೆ. ಇದು ಪೂರ್ವ ರಿವೇರಾ ಅಪಾರ್ಟ್ಮೆಂಟು, ತುಂಬ ಅಪಾರ್ಟ್ಮೆಂಟ್ಸ್ ಇದೆ ಈ ಕಡೆ. ಇದು ಮಾರತಹಳ್ಳಿ ಬ್ರಿಡ್ಜ್. ಇದು ಹಿಂದ್ಗಡೆ ಹೋದರೆ ಹೋದರೆ ಕುಂದನಹಳ್ಳಿ ಗೇಟು, ವೈಟ್ ಫೀಲ್ಡ್ ಬರುತ್ತೆ ಈ ಕಡೆ. ಹಿಂದ್ಗಡೆ ಹೋಗ್ತಾ ಇರೋದು ಅಪಾರ್ಟ್ಮೆಂಟ್. ಇದು ಬಂದ್ಬಿಟ್ಟು ಬೆಂಗಳೂರುವರೆಗೂ ಮಾರ್ಕೆಟು, ಮೆಜೆಸ್ಟಿಕ್ ಹೋಗುತ್ತೆ. ನೋಡಿ ಹೇಗಿದೆ ಅಪಾರ್ಟ್ಮೆಂಟ್ಸ್. ರಾತ್ರಿ ಹನ್ನೆರಡು ಗಂಟೆ ಆಗ್ತಿದೆ, ಸಿಗ್ನಲ್ ಇದೆ. ಕೆಲವೊಂದು ಇದ್ದಾವೆ ಸಿಗ್ನಲ್ಗಳು, ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಆಗುತ್ತೆ. ಕೆಲವೊಂದಲ್ಲಿ ವರ್ಕ್ ಆಗಲ್ಲ, ನೈಟು ಹತ್ತು ಗಂಟೆ ಆಗ್ತಿದ್ದಂಗೆ ಕ್ಲೋಸ್ ಮಾಡಿಬಿಡ್ತಾರೆ. ಇದು ಮಾರತಹಳ್ಳಿ ಬ್ರಿಡ್ಜ್, ಸ್ಕೈ ವಾಕು. ನಮಗೆ ಡ್ಯೂಟಿಗಳು ಇಲ್ಲ, ಡ್ಯೂಟಿ ಮಾಡ್ತಿದ್ವಿ, ಡ್ಯೂಟಿಗಳು ಇಲ್ಲ. ನೋಡಿ ಹೇಗಿದೆ, ಹನ್ನೆರಡು ಗಂಟೆ ಹತ್ತತ್ರ ಹನ್ನೊಂದು ಮೂವತ್ತೇಳಾಗಿದೆ. ಆದರೂ ಟ್ರಾಫಿಕ್ ಇರುತ್ತೆ. ನೈಟ್ ಹೊತ್ತು ಹಿಂಗಿದೆ ಅಂತಂದರೆ ಡೇ ಟೈಮಲ್ಲಿ ಇನ್ನು ಹಿಂಗಿರುತ್ತೆ ಯೋಚನೆ ಮಾಡ್ಕೊಳ್ಳಿ. ನಾನು ಡೇ ಡ್ಯೂಟಿ ಮಾಡಲ್ಲ, ಅಪರೂಪ ಯಾವಾಗ ಒಮ್ಮೆ ಬರೋದು ನಾನು ಡೇ ಟೈಮ್ಗೆ. ಯಾವಾಗ ಬಂದಾಗ ಡೇ ಟೈಮ್ ಬಂದಾಗ ವೀಡಿಯೋ ಅಪ್ಲೋಡ್ ಮಾಡಿ. ಡ್ಯೂಟಿ ಬಿತ್ತು ಜೆ ಪಿ ನಗರಕ್ಕೆ ತಗೋತಿದ್ದೀನಿ, ತಗೊಂಡೆ ಗ್ರಾಹಕರಿಗೆ ಹೇಳ್ತೀನಿ ಪಿಕಪ್ಗೆ ಹೋಗೋದು. ಲೆಫ್ಟ್ ಸೆವೆನ್ ಹಂಡ್ರೆಡ್ ಮೀಟ್ರಲ್ಲಿ ಇದ್ದಾನೆ, ಬನ್ನಿ ಹೋಗೋಣ ಹಂಗೆ. ಕಸ್ಟಮರು ನಿಂತವನೆ, ಇದೇ ತಗೊಂಡು ಹೋಗುತ್ತೆ, ನಾವೇನೂ ಇಲ್ಲ ಗೊತ್ತದು, ಫೋನ್ ಮಾಡೋ ಅವಶ್ಯಕತೆಯೂ ಇಲ್ಲ. ನೋಡಿ ಈ ಕಡೆ ಬಂದ್ಬಿಟ್ಟು electronic city, Banashankari, silk board ಆ ಕಡೆ ಎಲ್ಲ ಹೋಗುತ್ತಿದ್ದು. ಕಾಡು ಬೀಚ್ನಳ್ಳಿ ನೆಕ್ಸ್ಟು ಇಲ್ಲಿಂದ ಬಿಟ್ಟರೆ.
ಈ ರೋಡು ಅಷ್ಟೇ, ಫುಲ್ ಜಾಮ್ ರೋಡ್ ಇವೆಲ್ಲ. ಬೆಳಗ್ಗೆ ಏಳುವರೆ ಎಂಟು ಗಂಟೆ ಆಗ್ತಿದ್ದಂಗೆ ಕಂಟಿನ್ಯೂ ಟ್ರಾಫಿಕ್ ಇರುತ್ತೆ. ನಮ್ಮ ಕಸ್ಟಮರ್ ಬಂದ್ಬಿಟ್ಟು ಇನ್ನೂ ತ್ರೀ ಫಿಫ್ಟಿ ಮೀಟ್ರಲ್ಲಿದ್ದಾರೆ. ಮೊಬೈಲಲ್ಲಿ ಕ್ಯಾಮ್ರಾ ಸರಿ ಇಲ್ಲ, ಇರೋದ್ರಲ್ಲಿ ಮಾಡ್ತಾಯಿದ್ದೀನಿ. Two thirty metre. Next step,
ಎಡಕ್ಕೆ ತಿರುಗಿ. ನಂತರ ನೀವು ನಿಮ್ಮ ಗಮ್ಯಸ್ಥಾನವನ್ನು ತಲುಪುತ್ತೀರಿ.
ನಮ್ಮ ಗಮ್ಯಸ್ಥಾನವನ್ನು ತಲುಪುತ್ತೀವಿ. ನಮ್ಮ ಗಮ್ಯಸ್ಥಾನ ತಲುಪೋದಲ್ಲ, ಕಸ್ಟಮರ್ ಗಮ್ಯಸ್ಥಾನ. ಯಾರಂತ ಕಂಡುಹಿಡಿಯೋಕ್ಕಾಗಲ್ಲ, ಪಾಯಿಂಟ್ ಹತ್ರ ಹೋದರೆ ಗೊತ್ತಾಗುತ್ತೆ ಇವರೇ ಅಂತೇಳಿ. ನೋಡಿ, ಹನ್ನೆರಡು ಗಂಟೆ ಆಗ್ತಾಯಿದೆ, ಸಿಗರೇಟ್ ಅಂಗಡಿ ಓಪನ್ ಇದೆ. ಇದು ಪಬ್ಬು ಇದು. ಹ್ಞೂ
హలో, బార్ క్లోజ్ చేయలేదా? బారా బార్ క్లోజ్ చేయలా?
ಇದ್ದೀವಿ. ಕಸ್ಟಮರ್ಗೆ ಬಂದಿದ್ದೀನಿ ಅಂತ ಹೇಳೋದು. ಟೈಮ್ ಸ್ಟಾರ್ಟ್ ಆಗುತ್ತೆ, ಆ ಟೈಮ್ವರೆಗೂ ನಾವು ವೇಟ್ ಮಾಡಬೇಕು.
అన్న.
Two one customer O T P ಹೇಳಿದ್ರು, ಟೂ ಒನ್ ಸೆವೆನ್ ನೈನ್ ಹಾಕಿದರೆ ಅವರೆಲ್ಲ ಹೋಗ್ಬೇಕು. ಅವ್ರಿಗೆ ಮ್ಯಾಪ್ ಆನ್ ಆಗುತ್ತೆ. ಇಪ್ಪತ್ತು ಕಿಲೋಮೀಟ್ರ್ ಇದೆ.
అన్న, One minute back.
ಹಾಂ, ಯಾವ sir? Okay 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 waiting. ಇಪ್ಪತ್ತು ಕಿಲೋಮೀಟ್ರು ನಾನು ತೋರಿಸಿರೋದು ಹದಿನೆಂಟು ಅಂತೇಳಿ. ಆಯಿತು, ಅಲ್ಲಿ ಹೋದ ತಕ್ಷಣ ಸ್ಟಾಪ್ ಆಗುತ್ತೆ. ಬನ್ನೇರುಘಟ್ಟ ರೋಡು, ನೂರು ಮೇನ್ ರೋಡ್ ಇರೋದು ಅಷ್ಟೇ. ಟ್ರಿಪ್ ಎಂಡ್ ಆದಾಗ ಎಷ್ಟು ಅಮೌಂಟ್ ಬರುತ್ತೆ ಅದು ತೋರಿಸ್ತೀನಿ. ಅಲ್ಲಿವರೆಗೂ ಇಷ್ಟೇ ಇರಲಿ. ವಿಡಿಯೋ ಆಫ್ ಆಗುತ್ತೋ ಹೆಂಗೋ ಗೊತ್ತಿಲ್ಲ, ನೋಡೋಣ, ಮತ್ತೆ ಟ್ರೈ ಮಾಡ್ತೀನಿ.
ಡ್ರಾಪ್ಗೆ ಹೋಗ್ತಾ ಇರೋದು ಈಗ ಮುಗೀತು. ಎರಡು ನಿಮಿಷ ಆದರೆ ಡ್ರಾಪ್ ಆಗುತ್ತೆ ಅಷ್ಟೇ. ಇದರಲ್ಲೇ ಅದೇ ಕರ್ಕೊಂಡು ಹೋಗ್ಬೇಕು, ಯಾವ ಕಡೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕು ಅಂತೇಳಿ ನಾವೇನು ಕೇಳೋಂಥ ಅವಶ್ಯಕತೆ ಇಲ್ಲ. ಅವ್ರು ಎಂಟ್ರಿ ಮಾಡಿರ್ತಾರೆ, ಅದ್ರ ಪ್ರಕಾರ ಕರ್ಕೊಂಡು ಹೋಗ್ತಾ ಇರೋದು. ನಾವು ಚೇಂಜ್ ಮಾಡೋಂಗಿಲ್ಲ, ಅವರು ಚೇಂಜ್ ಮಾಡೋಂಗಿಲ್ಲ. ಚೇಂಜ್ ಮಾಡಿದ್ರೆ ನಮಗೂ ದುಡ್ಡು ಕಡಿಮೆ ಬರ್ಬೋದು, ಇಲ್ಲ ಅವ್ರಿಗೆ ಜಾಸ್ತಿ ಬರ್ಬೋದು ಕೊಟ್ಟವರು. ಹೀಗೆ ಇದರಲ್ಲಿರೋದು. ಗಾಡೀಲಿ ಕಸ್ಟಮರ್ ಇದ್ದಾರೆ, ಅದಕ್ಕೆ ಜೋರಾಗಿ ಮಾತಾಡೋಕ್ಕೂ ಆಗ್ತಾಯಿಲ್ಲ. ಅದಕ್ಕೆ ಇಲ್ಲಿ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀವಿ.
ಬಲಕ್ಕೆ ತಿರುಗಿ, ನಂತರ ಎಡಕ್ಕೆ ತಿರುಗಿ.
ಸರ್, ಏ ರೈಟ್ ಟರ್ನ್ next ಅಲ್ಲ,
हाँ, right right and first left.
right and first left. Trip end ಕರ್ದು ಸರ್, ಎಂಡ್ ಕರ್ದು
हाँ हाँ,
ಹೀಗೆ ಆಫ್ ಮಾಡೋದು. ಮುನ್ನೂರ ಎಪ್ಪತ್ತು, ಹಾಂ three seventy.
three seventy ना Q R code देना ना
ನಂಬರ್ ಬೋಲ್ತಾ sir,
number बोलो।
six three six two. ಮೂರು ಕಸ್ಟಮರ್ ದುಡ್ಡು ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ನಾವು ಇಲ್ಲಿ ಎಂಡು ಕ್ಯಾಶ್ ತೊಗೊಂಡಿದ್ದೀವಿ ಅಂತೇಳಿ ಆದಮೇಲೆ ರೇಟಿಂಗ್ ಕೊಡಬೇಕು ಕಸ್ಟಮರ್ಗೆ, ಅವರು ನಮಗೆ ಕೊಡಬೇಕು. ಫೈವ್ ಸ್ಟಾರ್ ಒಳ್ಳೆ ಕಸ್ಟಮರ್ ಇವರು, ಫೈವ್ ಸ್ಟಾರ್ ಕೊಡ್ತೀವಿ, ಸುರಕ್ಷಿತ ರೈಡ್ ಮಾಡಿದ್ದೀವಿ ಅಂತೇಳಿ ಬರುತ್ತೆ. ಆವಾಗ ಓಕೆ ಕೊಟ್ಟು ನೆಕ್ಸ್ಟ್ ಹಿಂಗೆ ಇವಾಗ ಬಂದಿರೋದು ಅರ್ನಿಂಗ್ಸು ಮುನ್ನೂರ ಎಪ್ಪತ್ತು ರೂಪಾಯಿ. ಎಷ್ಟು ಕಿಲೋಮೀಟ್ರು? ಮುನ್ನೂರ ಎಪ್ಪತ್ತು ರೂಪಾಯಿ. ಕಮಿಷನ್ ಜೀರೋ ಇದೆ. ಕಿಲೋಮೀಟ್ರ್ ಏನು ತೋರಿಸ್ತಾ ಇಲ್ಲ ಅಷ್ಟೇ ಇದರಲ್ಲಿ, ಅಷ್ಟೇ ಕಿಲೋಮೀಟ್ರ್ ಏನು ತೋರಿಸ್ತಾ ಇಲ್ಲ. ಜೆ ಪಿ ನಗರ ಬಂದಿದ್ವಿ ಅಂತ ಹೇಳಿ. ಸಾರಿ, ವಿಡಿಯೋ ತುಂಬ ಲಾಂಗ್ ಆಯಿತು, ಇಷ್ಟು ಲಾಂಗ್ ಮಾಡಬಾರ್ದಿತ್ತು, ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಒಂದು ಮಾಡಿಕೊಳ್ಳಿ. ಅದು ಬಿಟ್ಟರೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಅನ್ಲೈಕ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಸರಿನಾ? Okay, thank you.